ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಸಂಸ್ಥೆಯನ್ನು ಮುನ್ನಡೆಸೋದಕ್ಕೆ ನಾವು ಬರೋದಕ್ಕೆ ಮುಖ್ಯ ಉದ್ದೇಶ, ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ತುಂಬಾ ಎಲ್ಲಾ ತರದ ಬಡ ಮಕ್ಕಳಿದ್ದಾರೆ. ಎಲ್ಲಾ ತರ ವರ್ಗದ ಮಕ್ಕಳಿಗೂ ಕೂಡ ನಾವು ಒಂದು ಉತ್ತಮವಾದಂತಹ ಒಂದು ಶಿಕ್ಷಣವನ್ನು ಕೊಡಬೇಕು. ಅದೇ ರೀತಿ ಅವರು ಕೂಡ ಎಲ್ಲಾ ರೀತಿ, ಅಂದ್ರೆ ಎಲ್ಲಾ ರೀತಿಯ ಶೈಕ್ಷಣಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು ಮತ್ತು ಟೆಕ್ನಾಲಜಿಯಲ್ಲಾಗಿರ್ಬೋದು, ಮತ್ತೆ ಸೈನ್ಸ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಇಡೀ ನಮ್ಮ ರಾಜ್ಯ, ದೇಶ, ಯಾವುದೇ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ನಾವು ಕಾಂಪಿಟೇಟಿವ್ ಆಗಿ ಅವ್ರು ಬೆಳೀಬೇಕು, ಅವರ ಜೀವನ ಉತ್ತುಂಗವಾಗಿ ಬೆಳೀಬೇಕು. ಮತ್ತೆ ಒಂದು ಇವಾಗ ಎಷ್ಟೋ ಶಾಲೆಗಳು ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಂತ ಬ್ಯಾಂಗ್ಳೂರಲ್ಲಿದೆ. ಅದಕ್ಕೆ ಕಾಂಪಿಟೇಟಿವ್ ಆಗಿ ಕೊಡುವಂತ ಒಂದು ಶಿಕ್ಷಣವನ್ನು ನಾವು ಇಲ್ಲೇ ಕೊಡಬೇಕು ಅಂತಾನೆ ನಾವು ಒಂದು ಪಣ ತೊಟ್ಟಿದ್ದೇವೆ.
99ನೇ ಸಾಲಿನಲ್ಲಿ ಪ್ರಾರಂಭವಾಯಿತು. ಶ್ರೀಯುತ ದಿವಂಗತ ಗೋಪಾಲರೆಡ್ಡಿ ಅವರು ಸಂಸ್ಥಾಪಕರಾಗಿದ್ದು, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಉತ್ತಮ ಶಿಕ್ಷಣ ದೊರೆಯಲು ಈ ಸಂಸ್ಥೆಗೆ ಮುನ್ನುಡಿಯನ್ನು ಬರೆದರು. ತದನಂತರ ಅವರ ಸುಪುತ್ರನಾದ ಡಾಕ್ಟರ್ ರಮೇಶ್ ರೆಡ್ಡಿರವರು ತಮ್ಮ ತಂದೆಯ ಆಶೋತ್ತರಗಳನ್ನು ಈಡೇರಿಸಬೇಕೆಂದು ಪಣವನ್ನು ತೊಟ್ಟು ಸಂಸ್ಥೆಯ ಏಳಿಗೆಗೆ ಶ್ರಮ ವಹಿಸಿದ್ದಾರೆ ಹಾಗೂ ಶಿಕ್ಷಕ ವೃಂದಕ್ಕೂ ವಿದ್ಯಾರ್ಥಿಗಳಿಗೂ ಉತ್ತಮ ಮಾರ್ಗದರ್ಶನವನ್ನು ನೀಡುತ್ತಿದ್ದಾರೆ. ತದನಂತರ ಈ ವಿದ್ಯಾಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳಾದ ಕಾಣಿಯನ್ನು ಹಿಡಿದು ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಬೇಕೆಂದು ಹಗಲಿರುಳು ದುಡಿಯುತ್ತಿದ್ದಾರೆ. ಈ ಆಡಳಿತ ಮಂಡಳಿಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸಲು ಹೊಸ ಹೊಸ ತಂತ್ರ ವಿಧಾನಗಳನ್ನು ಅಳವಡಿಸುತ್ತಾ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸಲಹೆಗಳನ್ನು ನೀಡುತ್ತಾ ಸಿಬ್ಬಂದಿಗೆ ಮನೋಬಲವನ್ನು ತುಂಬುತ್ತಾ ಬೆನ್ನೆಲುಬಾಗಿ ನಿಂತಿರುತ್ತಾರೆ ಶ್ರೀಯುತ ಶಂಕರ್, ಬಿಆರ್ಪಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕೆಜಿಎಫ್ ಅವರು. ಶಿಕ್ಷಣದ ಮಹತ್ವವನ್ನು ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ತಿಳಿಸುತ್ತಾ ಶೈಕ್ಷಣಿಕವಾಗಿ ಮುಂದುವರಿಯಲು ತಮ್ಮ ಶಿಕ್ಷಣದ ಎಲ್ಲ ವಿಭಾಗಗಳ ಜ್ಞಾನವನ್ನು ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಸೂಕ್ತ ಸಮಯದಲ್ಲಿ ಸಲಹೆಗಳನ್ನು ನೀಡುತ್ತಾ ಸಿಬ್ಬಂದಿಗೂ ಹಾಗೂ ವಿದ್ಯಾರ್ಥಿಗಳಿಗೆ ಮನೋಸ್ಥೈರ್ಯವನ್ನು ತುಂಬುತ್ತಿದ್ದಾರೆ. ಈ ಸಂಸ್ಥೆಯ ಬೆಳವಣಿಗೆಗೆ ಆಧಾರ ಸ್ತಂಭವಾಗಿರುವ ಶಿಕ್ಷಕಿ ಮತ್ತು ಶಿಕ್ಷಕರು ತಮ್ಮ ಎಲ್ಲ ಜ್ಞಾನವನ್ನು ವಿದ್ಯಾರ್ಥಿಗಳಿಗೆ ಧಾರೆ ಎರೆಯುತ್ತಾ ಸಂಸ್ಥೆಯ ಮುನ್ನೆಲೆಗೆ ಬರಲು ಕಾರಣೀಭೂತರಾಗಿರುತ್ತಾರೆ.
To be in front of you all. I remember 25 years back when my father, who started this school in a small building in the upper end of Bethamangala, who started as a very small school with a big vision. He had a very big vision. He wanted to give education to the students of the rural areas and to see that they come up in a very big way. And then after a few years, we shifted here and we started many courses in many languages. Unfortunately, we lost him. And I am also from a educational background. I did my schooling, then my college in KGF, then I did my MBBS, then MS, and then for what I am today as a head of the Department of Surgery at Vydehi Hospital. Even today, teaching is my passion. I teach students, that is our doctors there. We have postgraduates and other students, I mean, the doctors junior to me. So this occasion I take to see that I don't know how many of you all will become future doctors. I want you to put in hard work, aim, keep an aim towards, aim higher, study for that, work harder, and this day. Thank you.
Thank you, sir.
ಸಾಕಷ್ಟು ಪೇರೆಂಟ್ಸ್ ಇಂಗ್ಲಿಷ್ ಮೋಹದಿಂದಾನೇ ಬಂದಿರ್ತಾರೆ. ಇಂಟರ್ನ್ಯಾಷನಲ್ ಅಂತ ನೋಡಿದ ತಕ್ಷಣ ಅವ್ರಿಗೆ ಏನೋ ನಮ್ಮ ಮಕ್ಕಳಿಗೆ ಉತ್ತಮ ಎಜುಕೇಶನ್ ಸಿಗುತ್ತೆ ಅಂತ. And this is my second visit to the school. Earlier visit I had come as an officer. I have seen all the infrastructure and the academic progress of the children. It's giving a rendered service. So, very good education has been given here. I spoke to the students also. They are very sharp. Children are very sharp. I spoke even to the 10th standard students, and I expect 100% result from the 10th standard students from this institute. So if 10th standard students are hearing me, will you give your 100% this year? 10th standard children? Yes? Teachers? Yes. So this
Bhavani international ಸ್ಕೂಲ್ನ 25ನೇ ವಾರ್ಷಿಕೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ, ವಿಜೃಂಭಣೆಯಾಗಿ ಆಚರಣೆ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ.
ಆ ಎಲ್ಲ ಆಡಳಿತ ಮಂಡಳಿಯವರಿಗೆ ನನ್ನ ವೈಯಕ್ತಿಕ ಪರವಾಗಿ ಅಭಿನಂದನೆಗಳಂತಕ್ಕಂಥ ಸಲ್ಲಿಸ್ತಾ ಇದ್ದೀನಿ. ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಂತಕ್ಕಂಥದ್ದು ನಡೆಸ್ತಕ್ಕಂಥದ್ದು ಅನ್ಕೊಂಡಿರುವ ಸಮಾಜದಲ್ಲಿ ಏನಪ್ಪ, ಪ್ರೈವೇಟ್ ಸ್ಕೂಲ್ ಅವರು ತುಂಬಾ ಫೀಸ್ ಕಲೆಕ್ಟ್ ಮಾಡ್ಕೊಂತಾರೆ, ತುಂಬಾ ತುಂಬಾ ಫೀಸ್ ಕಲೆಕ್ಟ್ ಮಾಡ್ಕೊಂಡು ನಡೆಸ್ತಾರೆ, ನಮ್ಮ ಫೀಸ್ ತಾನೆ ಅಂತಕ್ಕಂಥದ್ದು. ಆಚೆ ಅಂತಕ್ಕಂಥದ್ದು ನಾವು ಅನ್ಕೊಂಡಷ್ಟು ಅಷ್ಟು ಸುಲಭ ಅಲ್ಲ ಒಂದು ಸಂಸ್ಥೆ ನಡೆಸ್ತಕ್ಕಂಥದ್ದು. ಈಗ ತಾನೇ ಆಡಳಿತ ಮಂಡಳಿಯವ್ರನ್ನ ಕೇಳ, ಸರ್ ಎಷ್ಟಿದೆ ಸ್ಟ್ರೆಂತ್ ಈಗ ಅಂತಕ್ಕಂಥದ್ದು, ಸುಮಾರು ಒಂದು 600 ವಿದ್ಯಾರ್ಥಿಗಳಿದೆ ಅಂತಕ್ಕಂಥದ್ದು ಹೇಳುದು ತುಂಬಾ ಖುಷಿ ಆಯಿತು. ಏಕೆಂದ್ರೆ ಇವತ್ತಿರ್ತಕ್ಕಂಥ ಕಾಂಪಿಟೇಷನ್ ಅಂತಕ್ಕಂಥದ್ದು ಪ್ರತಿಯೊಂದು ಕಡೆನೂ ಸಹ ಪ್ರೈವೇಟ್ ಸ್ಕೂಲ್ಸ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗ್ತಾನೆ ಇದೆ. ಅಂತ ಒಂದು ಕಾಂಪಿಟೇಷನ್ ಅಲ್ಲಿ 600 ವಿದ್ಯಾರ್ಥಿಗಳನ್ನ ಒಂದು ಸ್ಟ್ರೆಂತ್ ಮಾಡಿ ಗುಣಮಟ್ಟದ ಶಿಕ್ಷಣ ಅಂತಕ್ಕಂಥದ್ದು ನೀಡ್ತಾ ಇದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸರ್. ಇವತ್ತು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಂತಕ್ಕಂಥ ಏನು ಇದೆ, SSLC result ಅಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿಗಳು ಟಾಪ್ ಬರಬೇಕು, ನಮ್ಮ ಶಾಲೆ ವಿದ್ಯಾರ್ಥಿಗಳು ಎಲ್ಲರೂ ಪಾಸ್ ಆಗಬೇಕು ಅಂತಕ್ಕಂಥ ಈ ಒಂದು ಮ್ಯಾನೇಜ್ಮೆಂಟ್ ಮತ್ತು HMs ಅಂತಕ್ಕಂಥವ್ರು, ಟೀಚರ್ಸ್ ಅಂತಕ್ಕಂಥವ್ರು ಈ ಒಂದು ಕಾಂಪಿಟೇಷನ್ ಇಳಿದವ್ರೆ. ಅದಕ್ಕಾಗಿ ಪ್ರತ್ಯೇಕವಾಗಿರ್ತಕ್ಕಂಥ ಸ್ಪೆಷಲ್ ಕ್ಲಾಸಸ್
ಹಮ್ಮಿಕೊಳ್ತಕ್ಕಂಥ ಒಂದು ಉತ್ಸವ ಶಾಲಾ ವಾರ್ಷಿಕೋತ್ಸವ. ಅಂದ್ರೆ ಶಾಲೆಯಲ್ಲಿ ಹಮ್ಮಿಕೊಳ್ತಕ್ಕಂಥ ಒಂದು ಉತ್ಸವ, ಹಬ್ಬ. ಯಾರಿಗೆ ಇದು ಹಬ್ಬ? ಆ ಶಾಲೆಯಲ್ಲಿ ಓದ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ಹಾಗೂ ಅವರಿಗೂ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಪ್ಪ ಅಂದ್ರೆ ಕೇವಲ ನಾಲ್ಕು ಕೋಣೆಗಳ ಮಧ್ಯೆ ಕಲಿತಕ್ಕಂಥದ್ದು ಮಾತ್ರ ಕಲಿಕೆ ಅಲ್ಲ, ಅದರ ಜೊತೆಗೆ ಪ್ರತಿಯೊಂದು ವರ್ಷದಲ್ಲಿ ಕೂಡ ವರ್ಷವಿಡೀ ಕಲಿಕೆ, ಬೋಧನೆ ಮತ್ತು ಕಲಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ವಾರ್ಷಿಕೋತ್ಸವದಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಯು ಕೂಡ ತನ್ನ ಪ್ರತಿಭೆಯನ್ನ ತೋರ್ಪಡಿಸ್ಕೊಳ್ಳಿಕ್ಕೆ ವೇದಿಕೆಯನ್ನ ಬಳಸ್ಕೊಳ್ಳುತ್ತೆ. ಅಂದ್ರೆ ನೃತ್ಯ ಆಗಿರ್ಬೋದು, ಹಾಡಾಗಿರ್ಬೋದು, ಭಾಷಣ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಮಗು ಸಕಲ ಕ್ಷೇತ್ರಗಳಲ್ಲಿ ಕೂಡ ತೊಡಗಿಸ್ಕೊಂಡಾಗ ಮಾತ್ರ ವಿದ್ಯಾರ್ಥಿ ತನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋಕೆ ಸಾಧ್ಯ. ಉದಾಹರಣೆಗೆ ಡಾಕ್ಟರ್ BR Ambedkar ಅವರು ಹೇಳ್ತಾರೆ, "Education is the most powerful weapon in the world. When you are using in the proper way, you can achieve so many things in our life" ಅಂತ ಹೇಳ್ತಾರೆ. ಅಂದ್ರೆ ಶಿಕ್ಷಣ ಅಂತಕ್ಕಂಥದ್ದು ಒಂದು ಪ್ರಮುಖ ಆಯುಧ ಈ ಪ್ರಪಂಚದಲ್ಲಿ. ಅಂತ ಒಂದು ಆಯುಧವನ್ನು ನೀವು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡಿದ್ದಾದಲ್ಲಿ ನಿಮ್ಮ ಒಂದು ಜೀವನದಲ್ಲಿ ಏನಾದರೂ ಆಗಿರ್ಬೋದು, ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಡಾಕ್ಟರ್ BR Ambedkar ಅವರೇ ಪ್ರಮುಖ ಉದಾಹರಣೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಕಾರಣ ಈ ದೇವಸ್ಥಾನ.
ಇದಕ್ಕೆ ಕಾರಣಕರ್ತರು ಆ ಫೋಟೋದಲ್ಲಿಲ್ವಾ ಗೋಪಾಲ್ ರೆಡ್ಡಿ ಆ ಸರ್. ನಿಜವಾಗ್ಲೂ ಅವ್ರು ನೋಡಿದ ತಕ್ಷಣ ಅಳು ಬರುತ್ತೆ ನನ್ಗೆ. ಯಾಕೆ ಅಂತಂದ್ರೆ ನಮ್ಮಂತ ಎಷ್ಟೋ ಜನಕ್ಕೆ ಅನ್ನ ಕೊಟ್ಟಿರ್ತಕ್ಕಂಥ ದೇವಸ್ಥಾನ ಇದು. ಸುಮಾರು ಸಾವಿರಾರು ಜನರು ಅವರ ಒಂದು ಹೆಸರು ಹೇಳ್ಕೊಂಡು ಬದುಕ್ತಾ ಇದ್ದೀವಿ. ಅದ್ರಲ್ಲಿ ನಾನು ಕೂಡ ಒಬ್ಳು. ಇಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಶಾಲೆನಲ್ಲಿ ಯಾರು ಓದ್ತಾರೋ ನಿಜವಾಗ್ಲೂ ಅವರ ಭವಿಷ್ಯ ಸೂಪರ್ ಅಂತಾನೆ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನಮ್ಮ ಭಾವ ಮಗಳು ಹುಡುಗಿ ಇದೇ ಶಾಲೆಯಲ್ಲಿ 7ನೇವರೆಗೂ ಓದ್ಕೊಂಡಿದ್ದಾಳೆ. ಮತ್ತೆ ಈಗ MA gold medal ಅನ್ನು ಪಡ್ಕೊಂಡು ನಿಜವಾಗ್ಲೂ ತುಂಬಾ ಸಂತೋಷ. ಇಲ್ಲಿ ಅಷ್ಟು ಚೆನ್ನಾಗಿ ಬೋಧನೆ ಮಾಡುವಂತ ಶಿಕ್ಷಕರು, ಆ ದೇವರೇ ಇಲ್ಲಿ ಭವಾನಿನೇ ಇಲ್ಲಿ ನೆಲೆಸಿದಾಳೆ ಅಂತ ಹೇಳ್ಬೋದು. ನಾನು ಇವಾಗ ಮನಸ್ಫೂರ್ತಿಯಾಗಿ ಆಶೀರ್ವಾದ ಪಡಿಬೇಕಂತ ಎಷ್ಟೋ ಸಾರಿ ಅಂದ್ಕೊಂಡೆ. ಆದ್ರೆ ನಾನು ಅವ್ರು ಒಂದ್ಸಾರಿ ಕೂಡ ಅವ್ರ ಕಾಲಿಗೆ ನಮಸ್ಕಾರ ಮಾಡೋಣ ಅಂತ ಆಗ್ಲಿಲ್ಲ. ಅವ್ರ ಬದಲಾಗಿ ಅವರ ಪುತ್ರರಿಗೆ ನಿಜವಾಗ್ಲೂ ಹೇಳ್ತೀನಿ, ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಶಿಕ್ಷಣ ಅನ್ನೋದು ಜೀವನದಲ್ಲಿ ನಾವ್ ಏನ್ ಬೇಕಾದ್ರೂ ಸಾಧನೆ ಮಾಡೋದಕ್ಕೆ ಇರುವಂತ ಒಂದು ಹಾದಿ, ಒಂದು ವೆಪನ್ ಅಂತ ಹೇಳ್ಬೋದು. ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ, ಯಾರೇ ಆಗ್ಲಿ ಟೀಚರ್ ಇಂದಾನೇ ಬಂದಿರೋದು. ಟೀಚರ್ ಇಲ್ದಿರ ಯಾರು ಕೂಡ ಒಳ್ಳೆ ಸ್ಥಾನಕ್ಕೆ ಹೋಗೋಕ್ ಸಾಧ್ಯನೇ ಇಲ್ಲ. ನೀನೇನೇ ಸಾಧನೆ ಮಾಡಿದ್ರು ಗುರು ಇರ್ಬೇಕು, ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು. ಇಲ್ಲಿ ಇರ್ತಕ್ಕಂಥ ಎಲ್ಲಾ ಶಿಕ್ಷಕರು ಅಷ್ಟೇ. ನನ್ ಮಗಳು ಮೊದಲು ಬೇರೆ ಶಾಲೆನಲ್ಲಿ ಓದ್ತಾ ಇದ್ಲು. ಆ ಶಾಲೆಗೆ ಈ ಶಾಲೆಗೆ ನಾನೇ ಹೇಳ್ತೀನಿ, ಲಾಟ್ ಆಫ್ ಡಿಫರೆನ್ಸ್ ಇದೆ. ಅವಳೇ ಹೇಳ್ತಾಳೆ, ನಾನು ತುಂಬಾ ಸಂತೋಷವಾಗಿ ಹೆಚ್ಚು ನಾಲೆಡ್ಜ್ ಅನ್ನ ಇಲ್ಲಿ ಗಳಿಸ್ತಾ ಇದ್ದೀನಿ. ಎಲ್ರೂ ಕೂಡ ಇಲ್ಲಿರ್ತಕ್ಕಂಥವ್ರು ಮಾಸ್ಟರ್ ಡಿಗ್ರಿ ಮಾಡಿರ್ತಕ್ಕಂಥವ್ರು. ನಿಜವಾಗ್ಲೂ ಇಲ್ಲಿ ಓದೋ ಮಕ್ಕಳೆಲ್ಲ ಕೂಡ ಅದೃಷ್ಟ ಮಾಡಿರ್ಬೇಕು ಅಂತ ನನ್ನ ಅನಿಸಿಕೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಈ ಒಂದು ಸ್ಥಾನ ಹಂಗಿದೆ. ಈ ಒಂದು ಶಾಲೆ ಇರೋದೇ ದೇವರ ಮೂಲೆಯಲ್ಲಿ. ಎಲ್ಲಾ ಮಕ್ಕಳಿಗೂ ನಿಜವಾಗ್ಲೂ ಒಳ್ಳೇದಾಗುತ್ತೆ. ಇನ್ನ ಚೆನ್ನಾಗಿ ಓದಿ.
ಉತ್ಸವ ತುಂಬಾ ವಿಜೃಂಭಣೆಯಿಂದ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಮಕ್ಕಳ ಪ್ರತಿಭೆಗಳನ್ನ ಇಲ್ಲಿ ಈ ಒಂದು ದಿನ ವರ್ಷ ಪೂರ್ತಿ ಓದಿರ್ತೀರ, ಅದನ್ನ ಇಲ್ಲಿ ಪ್ರದರ್ಶಿಸಬೇಕು. ಮಕ್ಕಳಲ್ಲಿ ಅಡಗಿರ್ತಕ್ಕಂತಹ ಸುಪ್ತ ಗುಣಗಳನ್ನ, ಕೌಶಲ್ಯಗಳನ್ನ, ಪ್ರತಿಭೆಯನ್ನ ಹೊರತೆಗೆಯುವುದೇ ಶಿಕ್ಷಣ, ಮಹಾತ್ಮ ಗಾಂಧೀಜಿ ಅವರು ಹೇಳಿರ್ತಕ್ಕಂಥದ್ದು. ಮಾತಾಡಬಾರ್ದು. ಈ ರಾಷ್ಟ್ರಪತಿಗಳು ಡಾಕ್ಟರ್ APJ Abdul Kalam ರವರು ಹೇಳಿದಂತೆ ಮಕ್ಕಳಿಗೆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಕನಸು ಕಾಣಬೇಕು, ಮಕ್ಕಳು ಕನಸು ಕಾಣಬೇಕು. ನಾವೇನಾಗ್ಬೇಕು, ನಾವು ಯಾವ ರೀತಿ ಓದಬೇಕು, ಹೆಂಗ್ ಬದುಕಬೇಕು ಅನ್ನೋದು ಮಕ್ಕಳು ಕನಸು ಕಾಣಬೇಕಂತೆ. ಆ ಕನಸನ್ನ ನನಸು ಮಾಡ್ತಕ್ಕಂಥ ಜವಾಬ್ದಾರಿ ಪೋಷಕರದ್ದು.
ಪೋಷಕರು, ಇಲ್ಲಿ ತುಂಬಾ ಜನ ಪೋಷಕರು ಬಂದಿದ್ದೀರಾ. ತಮ್ಮ ಮಕ್ಕಳ ಪ್ರತಿಭೆಯನ್ನ ನೋಡೋದಕ್ಕೋಸ್ಕರ. ಅವ್ರು ಹಾಡು ಹಾಡಿರ್ಬೋದು ಅಥವಾ ಡ್ಯಾನ್ಸ್ ಮಾಡ್ಬೋದು, ಬೇರೆ ಬೇರೆ ಪ್ರತಿಭೆಗಳನ್ನ ಮಾಡ್ಬೋದು. ಮಕ್ಕಳು ಏನ್ ಕನಸು ಕಾಣಬೇಕು ಅಂತ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಹೇಳಿದಂತ ಮಾತು ನಿಜ ಆಗುತ್ತೆ. ಕೆಲವು ಪೋಷಕರಿಗೆ ಏನು ಅಂತಂದ್ರೆ, ನನ್ನ ಮಗ ಇಂಜಿನಿಯರೇ ಆಗ್ಬೇಕು, ಡಾಕ್ಟ್ರೇ ಆಗ್ಬೇಕು, ಚೆನ್ನಾಗಿ ಓದ್ಬೇಕು, ಇಂಥದ್ದೇ ಆಗ್ಬೇಕು ಅಂತ ಬಲವಂತ ಮಾಡ್ತಾರೆ. ಅದನ್ನ ಬಲವಂತ ಮಾಡಬಾರ್ದು ಆ ಮಕ್ಕಳನ್ನ. ದೇವರು ಒಬ್ಬೊಬ್ಬರಿಗೆ ಒಂದೊಂದು ಸ್ಕಿಲ್ ಅನ್ನ ಕೊಟ್ಟಿರ್ತಾರೆ. ಒಬ್ರು ಚೆನ್ನಾಗಿ ಆಡೋ ಸ್ಕಿಲ್ ಅನ್ನ ಕೊಟ್ಟಿರ್ತಾರೆ, ಒಬ್ರು ಇಂಜಿನಿಯರ್ ಸ್ಕಿಲ್ ಕೊಟ್ಟಿರ್ತಾರೆ, ಒಬ್ರು ಡಾಕ್ಟರ್ ಆಗ್ತಕ್ಕಂಥ ಒಂದು ಸ್ಕಿಲ್ ಕೊಟ್ಟಿರ್ತಾರೆ, ಇನ್ನೊಬ್ಬರಿಗೆ ಶಿಕ್ಷಕರಾಗ್ತಕ್ಕಂಥ ಆಸೆ ಇರ್ತದೆ. ಅವರ ಆಸೆಗಳನ್ನು ಈಡೇರಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಪೋಷಕರದ್ದು. ಅವರು ಬಲವಂತ ಮಾಡಿ ಇಂಥದಕ್ಕೆ ಹೋಗಿ ಅಂತ ಇಂಟ್ರೆಸ್ಟ್ ಇರಲ್ಲ ಅವ್ರಿಗೆ.
ಸಂಸ್ಥೆಯನ್ನು ಮುನ್ನಡೆಸೋದಕ್ಕೆ ನಾವು ಬರೋದಕ್ಕೆ ಮುಖ್ಯ ಉದ್ದೇಶ, ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ತುಂಬಾ ಎಲ್ಲಾ ತರದ ಬಡ ಮಕ್ಕಳಿದ್ದಾರೆ. ಎಲ್ಲಾ ತರ ವರ್ಗದ ಮಕ್ಕಳಿಗೂ ಕೂಡ ನಾವು ಒಂದು ಉತ್ತಮವಾದಂತಹ ಒಂದು ಶಿಕ್ಷಣವನ್ನು ಕೊಡಬೇಕು. ಅದೇ ರೀತಿ ಅವರು ಕೂಡ ಎಲ್ಲಾ ರೀತಿ, ಅಂದ್ರೆ ಎಲ್ಲಾ ರೀತಿಯ ಶೈಕ್ಷಣಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು ಮತ್ತು ಟೆಕ್ನಾಲಜಿಯಲ್ಲಾಗಿರ್ಬೋದು, ಮತ್ತೆ ಸೈನ್ಸ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಇಡೀ ನಮ್ಮ ರಾಜ್ಯ, ದೇಶ, ಯಾವುದೇ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ನಾವು ಕಾಂಪಿಟೇಟಿವ್ ಆಗಿ ಅವ್ರು ಬೆಳೀಬೇಕು, ಅವರ ಜೀವನ ಉತ್ತುಂಗವಾಗಿ ಬೆಳೀಬೇಕು. ಮತ್ತೆ ಒಂದು ಇವಾಗ ಎಷ್ಟೋ ಶಾಲೆಗಳು ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಂತ ಬ್ಯಾಂಗ್ಳೂರಲ್ಲಿದೆ. ಅದಕ್ಕೆ ಕಾಂಪಿಟೇಟಿವ್ ಆಗಿ ಕೊಡುವಂತ ಒಂದು ಶಿಕ್ಷಣವನ್ನು ನಾವು ಇಲ್ಲೇ ಕೊಡಬೇಕು ಅಂತಾನೆ ನಾವು ಒಂದು ಪಣ ತೊಟ್ಟಿದ್ದೇವೆ. ಅದೆಲ್ಲದಕ್ಕೂ ನಿಮ್ಮೆಲ್ಲರ ಸಹಕಾರ ಬೇಕು. ಮತ್ತೆ ನಮ್ಮ ಈಗ ಶಾಲೆಯಲ್ಲಿ ಹಂತ ಹಂತವಾಗಿ ನಾವು ಕೂಡ ಆಧುನೀಕರಣ ಮಾಡೋದಕ್ಕೆ ಪಣ ತೊಟ್ಟಿದ್ದೇವೆ. ಸುಮಾರು ಬದಲಾವಣೆಗಳನ್ನು ಮಾಡ್ತಾ ಇದ್ದೇವೆ, ಇನ್ನ ಮಾಡ್ತೇವೆ. ನಿಮಗೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಯಾವುದೇ ರೀತಿಯಾದಂತ ಕೂಡ ಮುಂದಿನ ದಿನಗಳಲ್ಲಿ ಯಾವುದೇ ಶಾಲೆಗೂ ಕಂಪೇರ್ ಮಾಡುವಂತ ಒಂದು ಇದಿರೋದಿಲ್ಲ. ಅದಕ್ಕಿಂತ ಉತ್ತಮವಾದಂತ ಒಂದು ಶಿಕ್ಷಣವನ್ನು ಕೊಡೋದಕ್ಕೆ ನಾವೆಲ್ಲರೂ ಶ್ರಮ ವಹಿಸ್ತೇವೆ. ನಮ್ಮ ಆಡಳಿತ ಮಂಡಳಿಯಿಂದ ನಾನಾಗಿರ್ಬೋದು, ಮತ್ತೆ ನಮ್ಮ ಮಂಜುನಾಥ್ ಸರ್, ಎಲ್ಲದಕ್ಕಿಂತ ನಮ್ಮ ಬ್ಯಾಕ್ ಬೋನ್ ಆಗಿ ನಮ್ಮ ಜೊತೆ ಇರುವಂತಹ ನನ್ನ ಕ್ಲಾಸ್ಮೇಟ್ ಹಾಗೂ ನನ್ನ ಸಹಪಾಠಿ ಶಂಕರ್ BRP ಅವರಿಗೂ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಒಂದು ಏನೇ ಒಂದು ಮಾಡ್ಬೇಕಂದ್ರೂ ಕೂಡ ಒಂದು ಕೂತು ಸಮಾಲೋಚನೆ ಮಾಡಿ ಏನ್ ಮಾಡ್ಬೋದು, ಏನ್ ಚೇಂಜಸ್ ಮಾಡ್ಬೋದು, ಏನ್ ಮಾಡಿದ್ರೆ ನಮಗೆ ಒಳ್ಳೆ ಉತ್ತಮ ಶಿಕ್ಷಣ ಕೊಡ್ಬೋದು, ಮತ್ತೆ ಎಲ್ಲಿ ಯಾವ ಮಕ್ಕಳು ಎಲ್ಲಿ ವೀಕ್ ಆಗಿದ್ದಾರೆ, ಅವ್ರಿಗೆ ಯಾವ ರೀತಿ ಶಿಕ್ಷಣ ಕೊಟ್ರೆ ಅವ್ರು ಮುಂದೆ ಬರ್ತಾರೆ, ಮತ್ತೆ ಅವ್ರಿಗೆ ಯಾವ ರೀತಿ ಕ್ಲಾಸಸ್ ಕೊಡಬೇಕು, ಇವೆಲ್ಲ ಕೂಡ ನಾವು ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಡಲ್ ಸ್ಟೂಡೆಂಟ್ಸ್ ಅನ್ನೋದು ನಮ್ಮ ಸ್ಕೂಲಲ್ಲಿ ಇರಬಾರ್ದು. ಆ ರೀತಿ ನಾವು ಅವ್ರನ್ನ ಸರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಹಂತ ಹಂತವಾಗಿ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೂ ಉತ್ತಮವಾಗಿ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂತ ನಾವೆಲ್ಲರೂ ಆಸೆ ಪಡ್ತಾ ಇದ್ದೀವಿ. ಅದಕ್ಕೆ ಇಲ್ಲಿರುವಂತ ಪಾಲಕರು, ಪೋಷಕರು ಎಲ್ಲರೂ ಕೂಡ ಸಹಕಾರ ತುಂಬಾ ನಮಗೆ ಬೇಕಾಗಿರುತ್ತೆ. ದಯವಿಟ್ಟು ನೀವೆಲ್ಲರೂ ಸಹಕಾರ ಕೊಡ್ತೀರಂತ ನಾನು ಭಾವಿಸ್ತೇನೆ. ಮತ್ತೆ ನಿಮ್ಮೆಲ್ಲರೂ ಸಪೋರ್ಟ್ ಇದ್ರೆ ಮಾತ್ರ ನಾವು ಏನೋ ಒಂದು ಸಾಧನೆ ಮಾಡ್ಬೇಕಂದ್ರೆ ಎಲ್ಲರ ಸಹಕಾರ ಬೇಕು. ಆ ಸಹಕಾರ ನಿಮ್ಮಲ್ಲಿದೆ, ನೀವೆಲ್ಲರೂ ಕೊಡಬೇಕು. ಮತ್ತೆ ಇಷ್ಟೊಂದು.